ನೋಡಿ, ಕಾಲ್ಭೈರವ ಅವನ ಜಟೆಯನ್ನ ಶಿಲ್ಪಿ ಎಷ್ಟು ಚೆನ್ನಾಗಿ. ಇದು ಗಂಗರ ಕಾಲದ ವೇಳಾವಳಿ ಶಿಲ್ಪ. ಇದು ಮಾಡುವುದು ಚರಿತ್ರೆಗೆ ದ್ರೋಹ. ಅಂದ್ರೆ ನಮ್ಮ ಊರಿನ ಇತಿಹಾಸವನ್ನು ನಾವೇ ನಾಶ ಮಾಡ್ದಂತೆ. ಶಾಸನದಲ್ಲಿರೋದು ಹಿರಿಯ ಕಾರಟ್ಟಿ, ಈಗ ಪ್ರಸ್ತುತ ಕಾರಟ್ಟಿ ಹಿರಿಯ ಕಾಟಿ ಅಂತ ಕರೀತಾರೆ. ಅಂದ್ರೆ ದೊಡ್ಡ ಊರು ಅಂತ, ಹಾಗಾಗಿ ಅದನ್ನ ಹಿರಿಯ ಕಾರಟ್ಟಿ ಅಂತ ಶಾಸನದಲ್ಲಿ ಉಲ್ಲೇಖ ಆಗಿದೆ. ಈಗ ಪ್ರಸ್ತುತ ಹಿರೇಕಾಟಿ ಅಂತ ಕರೀತಾರೆ. ಅಂದ್ರೆ ಸಾಮಾನ್ಯವಾಗಿ ಗಂಗರ ಕಾಲದ ದೊಡ್ಡ ದೇವಾಲಯಗಳನ್ನು ನಾವು ಕಂಡಿರ್ತೀವಿ.
ಹೌದು.
ವರುಣ ಆಗಿರ್ಬೋದು ಅಥವಾ ನರಸಮಂಗಲ ಆಗಿರ್ಬೋದು, ಈ ಭಾಗದಲ್ಲಿ ತಲಕಾಡು, ಈ ಥರ ಸುತ್ತಮುತ್ತ ಪ್ರದೇಶದಲ್ಲಿ ನಾವು ಗಂಗರ ದೇವಾಲಯಗಳನ್ನು ನೋಡಿರ್ತೀವಿ.
ಹೌದು.
ಇವಾಗ ಕಂಬದಳ್ಳಿಗೆ ಹೋದರೆ ಗಂಗರ ಒಂದು ಜೈನ ಮಂದಿರ ನೋಡಿರ್ಬೋದು, ಅಥವಾ ಭೋಗನಂದೀಶ್ವರ ನಂದಿ ಕಡೆ ಹೋಗಿ ನೋಡಿರ್ಬೋದು, ಮತ್ತು ಬೇಗೂರು ಬೆಂಗಳೂರಲ್ಲಿ ಇಂಥ ಕಡೆ ಎಲ್ಲ ನಾವು ದೊಡ್ಡ ದೊಡ್ಡ ದೇವಾಲಯಗಳನ್ನು ನೋಡಿರ್ತೀವಿ.
ಹಾಂ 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 ಹೌದು. ಹಾಂ
ಅದಕ್ಕೆ ಸ್ವಲ್ಪ ವಾಸ್ತುಶೈಲಿ ಕೂಡ ತುಂಬ ಸುಂದರವಾಗಿರುತ್ತೆ.
ಹಾಂ
ಆದರೆ ನಾವು ಬಂದಿರುವಂಥ ಈ ಹಿರೇಕಾಟಿ ಮತ್ತು ಅಲ್ಲಿರುವಂಥ ಚಿಕ್ಕಾಟಿ ಈ ಹಳ್ಳಿಗಳಲ್ಲಿ ಗಂಗರ, ಇದು ನಿಜವಾಗ್ಲೂ ಗಂಗರ ದೇವಾಲಯಗಳಂತ ಅನುಮಾನ ರೀತಿಯಲ್ಲಿ ಗಂಗರ ಪ್ರಾಚೀನ ದೇವಾಲಯಗಳಿವೆ.
ಹಾಂ ಹಾಂ
ಅವುಗಳಿಗೆ ಅಧಿಷ್ಠಾನ ಇರೋದಿಲ್ಲ, ಅಧಿಷ್ಠಾನ ರಹಿತ ದೇವಾಲಯಗಳಿವೆ.
ಹಾಂ
ಅಂದರೆ ಇವುಗಳಿಗೆ ಪಾಯ ಇರೋದಿಲ್ಲ.
ಹಾಂ ಹಾಂ
ಬರೀ ಬಂಡೆಗಲ್ಲುಗಳನ್ನು ಬಳಸಿ, ಚಪ್ಪಡಿ ಕಲ್ಲುಗಳನ್ನು ಬಳಸಿ ದೇವಾಲಯನ ನಿರ್ಮಾಣ ಮಾಡಿರ್ತಾರೆ.
ಹಾಂ ಹಾಂ
ಅವು ಹೇಗಿದೆ, ಅವುಗಳ ವಾಸ್ತುಶೈಲಿ ಹೇಗಿದೆ, ಮತ್ತು ಇದರ ಪ್ರಾಚೀನತೆ ಹೇಗೆ ನಾವು ನಿರ್ಧಾರ ಮಾಡ್ಬೋದು, ಮತ್ತು ಇದರ ವಿಶೇಷತೆಗಳೇನಂತ ಹೇಳಿ ನಾವು ನೋಡ್ಬೋದು. ಈ ಹಿರೇಕಾಟಿಯಲ್ಲಿ ದೇವಾಲಯ ಸಂಪೂರ್ಣ ಮಾರ್ಪಾಡಾಗಿದೆ. ಅಂದರೆ ನವೀಕರಣಗೊಳಿಸಿದ್ದಾರೆ.
ಓಕೆ.
ಇವತ್ತಿನ ಸಿಮೆಂಟು ಮತ್ತು ಇಟ್ಟಿಗೆ ರೂಪದಲ್ಲಿ ಹಳೆ ದೇವಾಲಯನ ಕಿತ್ತು ಹೊಸ ದೇವಾಲಯನ ಕಟ್ಟಿದ್ದಾರೆ. ಹಾಗಾದರೆ ನಿಜವಾಗ್ಲೂ ಹೊಸ ದೇವಾಲಯ ಆಗಿದೆ ಇದು ಸಂಪೂರ್ಣವಾಗಿ.
ಹ್ಞೂ ಹ್ಞೂ
ಇದು ಹಳೆ ದೇವಾಲಯ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಈ ದೇವಾಲಯ ರಚನೆ ಆಗಿದ್ದಂಥ ಕಾಲದ ಶಾಸನ ಇದೆ, ಆ ದೇವಾಲಯ ಇವತ್ತಿಗೂ ಉಳ್ಕೊಂಡಿದೆ.
ಹ್ಞೂ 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 ಹ್ಞೂ
ಮತ್ತು ಇಲ್ಲಿನ ದೇವಾಲಯದ ಒಂದು ಅವಶೇಷಗಳು ಸುತ್ತಮುತ್ತ ಬಿದ್ದಿದೆ, ದೇವಾಲಯದ ವಿಗ್ರಹಗಳೆಲ್ಲ ಬಿದ್ದಿದೆ.
ಹಾಂ ಹಾಂ.
ಈಗ ನಾವು ಅಂತಹ ಗಂಗರ ಕಾಲದ ಸುಮಾರು 8ನೇ ಶತಮಾನ, ಕ್ರಿಸ್ತ ಶಕ 8ನೇ ಶತಮಾನದ ಒಂದು ಭೈರವನ ಶಿಲ್ಪ ನಾವು ನೋಡೋಣ ಈಗ ಈ ಕಡೆ.
ಪವನ್ ಮೌರ್ಯ ಚಕ್ರವರ್ತಿ ಅವರು ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತಾ ಇರೋದು. ಸೊ ಬನ್ನಿ, ಈ ದೇವಸ್ಥಾನದ ವಿಶೇಷತೆ ಮತ್ತು ಇಲ್ಲಿನ ಸುತ್ತಮುತ್ತ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ, ಎಲ್ಲವೂ ನಾವು ನೋಡೋಣ.
ನಮಗೆ ಈ ದೇವಾಲಯಗಳು ಫಸ್ಟು ಎಲ್ಲಿ ದಾಖಲಾಗಿದೆ ಅಂತ ಹೇಳಿದ್ರೆ, ಸುಮಾರು 40 ವರ್ಷಗಳ ಹಿಂದೆ ನಮ್ಮ ಈಗಿನ ಪ್ರಸ್ತುತ Karnataka ಇತಿಹಾಸ ಅಕಾಡೆಮಿ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ದೇವರಕೊಂಡ ರೆಡ್ಡಿಯವರು ತಮ್ಮ PhD ಗ್ರಂಥದಲ್ಲಿ ಗಂಗರ ದೇವಾಲಯಗಳು ಬಗ್ಗೆ ಒಂದು PhD ಪ್ರಬಂಧವನ್ನು ಅವರು ಮಾಡಿದ್ದಾರೆ. ಅದರಲ್ಲಿ ಈ ದೇವಾಲಯಗಳನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಅಂದರೆ ಗಂಗರ ಕಾಲದ ಅಧಿಷ್ಠಾನ ರಹಿತ ದೇವಾಲಯಗಳಂತ ಹೇಳಿ ಅವರು ಒಂದು ಪ್ರತ್ಯೇಕ ಅಧ್ಯಯನವನ್ನ ಪ್ರಬಂಧದಲ್ಲಿ ಮೀಸಲಿಟ್ಟಿದ್ದಾರೆ. ಅವು ಹೇಗಿರುತ್ತೆ ಅಂತ ಹೇಳಿ ನಮಗೆ ನಾವು ನೋಡಿರ್ಲಿಲ್ಲ, ಆದರೆ ಆ ಒಂದು ಕೃತಿಯಲ್ಲಿ ನಾವು ಅದನ್ನು ಓದಿದ್ವಿ. ಆ ಸಂದರ್ಭದಲ್ಲಿ Karnataka ದೇವಾಲಯಗಳ ವಾಸ್ತುಶಿಲ್ಪದ ಮೇಲೆನೆ ಸುಮಾರು 35ರಿಂದ 40 ವರ್ಷಗಳ ಕಾಲ ಸುದೀರ್ಘ ಅಧ್ಯಯನ ಮಾಡಿದಂಥ ಪ್ರಭಾಕರ್ ಸರ್ ಅಂತ ಇದ್ದಾರೆ. ಅವರು ನಿವೃತ್ತ ಬ್ಯಾಂಕ್ ಎಂಪ್ಲಾಯ್ ಆಗಿದ್ದಾರೆ ಪ್ರಸ್ತುತ. ನಮ್ಮ ಮೈಸೂರಿನಲ್ಲಿ ಅವರು ನೆಲೆಗೊಂಡಿದ್ದಾರೆ. ಅವರು ನನಗೆ ಗುರುಗಳೇ. ಅವರು ಮತ್ತೆ ನಾವು ಈ ದೇವಾಲಯಗಳನ್ನ ನೋಡ್ಬೇಕು, ಅವರ ರಚನೆ ಹೇಗಿರುತ್ತೆ ಅಂತೇಳಿ ಒಮ್ಮೆ ನಾವು ಇಬ್ರು ಜೊತೆಯಲ್ಲಿ ಬಂದಾಗ ಈ ಎಲ್ಲಾ ದೇವಾಲಯಗಳನ್ನ ನಾವು ನೋಡ್ಕೊಂಡು ಫಸ್ಟ್ ಇಲ್ಲಿಗೆ ಬಂದ್ವಿ, ಹಿರೇಕಾಟಿಗೆ ಬಂದ್ವಿ. ಹಿರೇಕಾಟಿಗೆ ಬಂದ ಸಂದರ್ಭದಲ್ಲಿ ಈ ದೇವಾಲಯನ ನೋಡಿ ತುಂಬಾ ಬೇಸರ ಆಯ್ತು. ಯಾಕಂದ್ರೆ ಯಾವುದೇ ಪ್ರಾಚೀನ ರೂಪವನ್ನ ಇಲ್ಲಿ ಉಳಿಸ್ಕೊಂಡಿಲ್ಲ, ಎಲ್ಲ ನವೀಕರಣಗೊಳಿಸಿರೋದ್ರಿಂದ ಇಲ್ಲಿ ನಮಗೆ ಅಧಿಷ್ಠಾನ ರಹಿತ ದೇವಾಲಯ ಹೇಗಿತ್ತು ಅನ್ನೋದು ಗೊತ್ತಾಗೋದಿಲ್ಲ. ಆದ್ರೆ ಮುಂದೆ ನಾವು ಚಿಕ್ಕಾಟಿಗೆ ಹೋದಾಗ ಆ ಸ್ವರೂಪ ನಮ್ಗೆ ಕಾಣುತ್ತೆ, ತುಂಬಾ ಖುಷಿ ಆಯ್ತು. ಇವತ್ತಿಗೂ ಚಿಕ್ಕಾಟಿ, ಹಳ್ಳದ ಮಾದಳ್ಳಿ ಮತ್ತೆ ತೊಂಡವಾಡಿಯಲ್ಲಿ ಆ ರೂಪಗಳು ಇವತ್ತಿಗೂ ಆ ಅಧಿಷ್ಠಾನ ರಹಿತ ದೇವಾಲಯಗಳು ಉಳಿದುಕೊಂಡಿರೋದು ಗಂಗರ ವಾಸ್ತುಶಿಲ್ಪ ಇನ್ನೊಂದು ವಿಭಿನ್ನವಾದ ಶೈಲಿಯನ್ನ ನಾವು ನೋಡೋದಕ್ಕೆ ಸಿಗುತ್ತೆ. ಸೊ ಅದನ್ನ ಮೊದಲೇ ದಾಖಲು ಮಾಡಿದ್ರೆ ನಮ್ಮ ಗುರುಗಳು, ಅದು ನಂಗೆ ತುಂಬಾ ಹೆಮ್ಮೆ ಇದೆ. ಅವರು ಈ ಭಾಗದಲ್ಲಿ ತುಂಬಾ ಕ್ಷೇತ್ರ ಕಾರ್ಯಗಳನ್ನ ಮಾಡಿದ್ರು. ಇವತ್ತು ಬಹುಶಃ Gundlupet ಯಲ್ಲಿ ಹಳ್ಳಿ ಹಳ್ಳಿಗೂ ಅವರು ಕೂಡ ಹೋಗಿ ಕ್ಷೇತ್ರ ಕಾರ್ಯ ಮಾಡಿ ದಾಖಲು ಮಾಡಿದ್ದಾರೆ. ಬಹುಶಃ ಗಂಗರ ಬಗ್ಗೆ ಅಧಿಕೃತವಾಗಿ ಮಾತನಾಡಬಲ್ಲಂತ ವಿದ್ವಾಂಸರು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ದೇವರಕೊಂಡ ರೆಡ್ಡಿ ಅವರು. ನೋಡಿ, ಸಣ್ಣದೊಂದು ಗುಡಿ, ಅದನ್ನ ನಾಗರಿಕಲ್ಲುಗಳಂತ ಪೂಜೆ ಮಾಡ್ತಿದ್ದಾರೆ. ಆಕ್ಚುಲಿ ನಾನು ಇದನ್ನ ಯಾಕೋ ಕುತೂಹಲದಿಂದ ನೋಡಿದೆ ಏನಿದೆ ಅಂತ, ಬಟ್ ಏನು ಕಾಣಲಿಲ್ಲ ಬಿಡಿ. ನೋಡಿ ಸರ್, ಇವು ವೀರಗಲ್ಲುಗಳು, ಸಾಮಾನ್ಯ ವೀರಗಲ್ಲುಗಳು. ನೋಡಿ ಸ್ನೇಹಿತರೆ, ಇದು ಗಂಗರ ಕಾಲದ ವೇಳಾವಳಿ ಶಿಲ್ಪ. ಅಂದ್ರೆ ಒಬ್ಬ ವೀರ ಯಾವುದೋ ಒಬ್ಬ ದಂಡನಾಯಕನಿಗೋ ಅಥವಾ ರಾಜನಿಗೋ ವೇಳೆಗೊಂಡಿರ್ತಾನೆ, ಆತ್ಮ ಬಲಿದಾನ ಮಾಡ್ಕೊಳ್ತಿರುವಂಥದ್ದು.
ವೇಳಾವಳಿ ಅಂದ್ರೆ ಆತ್ಮ ಬಲಿದಾನ.
ಎಲ್ಲ ಒಂದೇ ಸ್ಯಾಕ್ರಿಫೈಸ್ ಮಾಡ್ಕೊಳ್ಳಿ, ಸ್ವಯಂ ಸ್ಯಾಕ್ರಿಫೈಸ್ ಮಾಡ್ಕೊಳ್ತಿರುವಂತ ಒಂದು ಇದು. ಆ ವೇಳೆಗೊಂಡಿರೋ ಸಂದರ್ಭದಲ್ಲಿ ರಾಜ ಯಾವ್ದಾದ್ರು ಮರಣ ಹೊಂದಾಗ, ರಾಜ ಕಾಯಿಲೆ ಅಥವಾ ಒಬ್ಬ ರಾಜನಿಗೆ ಕಾಯಿಲೆ ಬಂದು ಮರಣ ಹೊಂದಾಗ, ಅಥವಾ ಒಂದು ಅವನಿಗೆ ಗಂಡು ಸಂತಾನ ಆದಾಗ, ಅಥವಾ ಅವನು ಯುದ್ಧದಲ್ಲಿ ಗೆದ್ದಾಗ, ಅಥವಾ ಗೆಲ್ಲುವ ಮುಂಚೆ, ಈ ತರ ಹಲವು ಕಾರಣಾಂತರಗಳಿಂದ ರಾಜನಿಗೆ ಮೊದಲೇ ಅವರು ಭಾಷೆ ಕೊಟ್ಟಿರ್ತಾರೆ ವೇಳಾವಳಿಗಳು. ಆ ವೇಳೆಗೊಂಡಿರುವಂತ ಒಬ್ಬ ವ್ಯಕ್ತಿ ರಾಜನ ಯಾವುದೋ ಒಂದು ಕಾರಣಕ್ಕೆ ಅಥವಾ ದಂಡನಾಯಕನ ಯಾವುದೋ ಒಂದು ಕಾರಣಕ್ಕೆ ಅವನ ಒಡೆಯನಿಗೆ ಯಾವುದಾದ್ರೂ ಒಳ್ಳೇದಾಗ್ಬೇಕು ಅಂತ ಹೇಳಿ ಅವನು ವೇಳೆಗೊಳ್ತಿದ್ದಂತಹ ಸಂಪ್ರದಾಯ ಹಿಂದೆ ನಮ್ಮ ಪ್ರಾಚೀನ ಭಾರತದಲ್ಲಿತ್ತು. ಅದರಲ್ಲಿ ಗಂಗರ ಕಾಲದಲ್ಲಿ ಒಬ್ಬ ವೀರ, ಅಂದ್ರೆ ಇದರಲ್ಲಿ ಶಾಸನ ಇಲ್ಲ, ಯಾರಂತ ನಾವು ಅವನು ಗುರುತಿಸೋದಕ್ಕಾಗೋದಿಲ್ಲ, ಆದ್ರೆ ಅವನು ಹೇಗ್ ಸತ್ತಿದ್ದಾನ ಅಂತ ಹೇಳ್ಬೋದು. ಅವನು ವೇಳೆಗೊಂಡಿರೋ ಕಾರಣ ಅವನು ಇಲ್ಲಿ ಆ ಒಂದು ಪೀಠದ ಮೇಲೆ ಕುಳಿತಿದ್ದಾನೆ, ಮತ್ತೊಬ್ಬ ವೀರ ಅವನ ಕುತ್ತಿಗೆಯನ್ನ ಕಡಿಯುವಂತ ಪ್ರಸಂಗ ಇದು. ಒಂದೊಂದು ಮೊದಲನೇ ಹಂತದಲ್ಲಿ ಅವನು ಈ ಒಂದು ಕೃತ್ಯದಲ್ಲಿ, ಅಂದ್ರೆ ಈ ಒಂದು ಪ್ರಸಂಗದಲ್ಲಿ ಅವನು ಸತ್ತಿದ್ದಾನೆ. ಅವನನ್ನ ಸ್ವರ್ಗಕ್ಕೆ ಕೊಂಡೊಯ್ಯುವಂತ ಎರಡನೇ ಹಂತದಲ್ಲಿ ಚಿತ್ರಣ. ಮೇಲದು ಅವನ ಸ್ವರ್ಗ ಕಾನ್ಸೆಪ್ಟ್ ಅನ್ನ ನಾವು ಮೂರನೇ ಹಂತದಲ್ಲಿ ನೋಡ್ತೇವೆ. ಈ ಕಲ್ಲು ಸುಮಾರು 9ನೇ ಶತಮಾನದ ಒಂದು ವೇಳಾವಳಿ ಶಿಲ್ಪ ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ಬೋದು. ಇನ್ನು ಮುಂದೆ ಈ ಒಂದು ಭೈರವ ಈ ಶಿಲ್ಪ ನಮ್ಮ ಹಿರೇಕಾಟಿ, ನಾವೇನ್ ಹೇಳಿದ್ವಿ ದೇವಾಲಯ ಅಧಿಷ್ಠಾನ ರಹಿತ ದೇವಾಲಯ ಯಾವ ಕಾಲದಲ್ಲಿ ರಚನೆ ಆಗಿದೆಯೋ ಅದೇ ಕಾಲದಲ್ಲಿ ರಚನೆ ಆದಂತಹ ಭೈರವ ಶಿಲ್ಪ. ಇದು ಕೂಡ ಗಂಗರ ಕಾಲದ್ದು ಅತಿ ಪ್ರಾಚೀನ, ಸುಮಾರು 8ನೇ ಶತಮಾನದ ಒಂದು ಭೈರವ ಶಿಲ್ಪ. ಇವತ್ತಿಗೂ ಇದು ಪೂಜೆ ನಡೀತಿರೋದು, ಉಳಿದುಕೊಂಡಿರೋದು ನಮ್ಮ ನಿಮ್ಮೆಲ್ಲರ ಒಂದು ಅದೃಷ್ಟ ಅಂತ ಹೇಳ್ಬೋದು. ನೋಡಿ, ಕಾಲ್ಭೈರವ ಅವನ ಜಟೆಯನ್ನ ಶಿಲ್ಪಿ ಎಷ್ಟು ಚೆನ್ನಾಗಿ ಚಿತ್ರಿಸಿದ್ದಾನೆ. ಮತ್ತೆ ವಿಗ್ರಹದ ಬಲಗೈಯಲ್ಲಿ ಅಂದ್ರೆ ಮುಂಗೈಯಲ್ಲಿ ಒಂದು ಖಡ್ಗವನ್ನ ಹಿಡಿದಿದ್ದಾನೆ ಭೈರವ. ಮತ್ತೊಂದು ವಿಗ್ರಹದ ಎಡಗೈಯಲ್ಲಿ ಕಪಾಲವನ್ನ ನೋಡ್ಬೋದು. ವಿಗ್ರಹದ ಎಡಗೈ ಹಿಮ್ಮುಖದಲ್ಲಿ ನಾಗವನ್ನ ಹಿಡಿದಿರುವಂತದ್ದು, ಮತ್ತೆ ಬಲಗೈ ಹಿಮ್ಮುಖದ ಕೈಯಲ್ಲಿ ಡಮರುಗವನ್ನ ಹಿಡಿದಿರುವಂತದ್ದನ್ನು ನೋಡ್ಬೋದು. ಮತ್ತೆ ಈ ಭೈರವ ಬೆತ್ತಲೆ ಆಗಿದ್ದಾನೆ, ಅದನ್ನ ಕೂಡ ನಾವು ಗಮನಿಸ್ಬೋದು. ಅಥವಾ ಹಿರೇಕಾಟಿ ದೇವಾಲಯಕ್ಕೆ ದಾನವನ್ನ ನೀಡಿರುವಂತ ಒಂದು ಶಾಸನ ಇದು. ಈ ದೇವಾಲಯಕ್ಕೆ ಹಲವು ಭೂಮಿಗಳನ್ನ ಈ ಊರಲ್ಲಿ ಸುತ್ತಮುತ್ತ ಅಂತ ಭೂಮಿಯನ್ನ ದಾನ ಕೊಟ್ಟಿದ್ದಾರೆ. ಈ ಊರಿನ ಹೆಸರು ಈ ಶಾಸನದಲ್ಲೇ ನಮಗೆ ಗೊತ್ತಾಗೋದು. ಹಿರೇಕಾಟಿಯನ್ನ ನಾವು ಹಿರಿಯ ಕಾರಟ್ಟಿ ಅಂತ ಉಲ್ಲೇಖ ಆಗ್ತದೆ. ಈ ಶಾಸನ ಗಂಗರ ಕಾಲದ್ದು. ಇದನ್ನ ಎಪಿಗ್ರಫಿ Karnataka ದಲ್ಲಿ ದಾಖಲಾಗಿದೆ ಶಾಸನ. ನೀವು ಅಗತ್ಯ ಇದ್ರೆ ಇದರ ಮಾಹಿತಿಯನ್ನ ಪಡೆದುಕೊಳ್ಬೋದು. ಇಲ್ಲಿ ಸ್ಮಾರಕ ಶಿಲ್ಪ ಇದೆ ಒಂದು. ಆ ಸ್ಮಾರಕ ಶಿಲ್ಪ ಅಂದ್ರೆ ಸತಿ ಆಗಿರುವಂಥದ್ದು. ಅದೊಂದು ಸಣ್ಣ ಸ್ಮಾರಕ ಶಿಲ್ಪ, ವಿಜಯನಗರ ಕಾಲ ಆಸ್ಪಾಸಲ್ಲಿ. ಇವರು ಅದನ್ನ ಏನೋ ದೇವತೆ ಅಂತೇಳಿ ಪೂಜೆ ಮಾಡ್ತಾರೆ ಸ್ಥಳೀಯರು. ನೋಡಿ ಸ್ನೇಹಿತರೆ, ಇದೇ ಹಿರೇಕಾಟಿಯಲ್ಲಿರುವಂಥ ಗಂಗರ ಕಾಲದ ದೇವಾಲಯ. ಸಂಪೂರ್ಣ ಜೀರ್ಣೋದ್ಧಾರ ಆಗಿರೋ ಕಾರಣದಿಂದ ನಮಗೆ ಯಾವುದೇ ರೀತಿಯಾದಂತಹ ಗಂಗರ ಕಾಲದ ಕುರುಹುಗಳು ಇಲ್ಲಿ ಸಿಗೋದಿಲ್ಲ. ಸ್ವತಃ ಲಿಂಗವನ್ನೇ ಮಾರ್ಪಡಿಸಿರೋದ್ರಿಂದ ಇಲ್ಲಿ ನಮ್ಗೆ ಯಾವುದೇ ರೀತಿಯಾದಂಥ ಕುರುಹುಗಳು ಸಿಗಲ್ಲ. ಆದರೆ ಒಂದೇ ಒಂದು ವಿಗ್ರಹ ಗಂಗರ ಕಾಲದಲ್ಲಿ ಉಳ್ಕೊಂಡಿದೆ, ಅದನ್ನು ತೋರಿಸ್ತೀವಿ ಬನ್ನಿ. ಈ ವಿಗ್ರಹ ಗಂಗರ ಕಾಲದ ಪ್ರಾಚೀನ ವಿಗ್ರಹ. ಇದನ್ನ ನಾವು ಎರಡು ಥರ ಅನುಮಾನ ಪಟ್ಟಿದ್ದೀವಿ. ಒಂದು, ಇವನು ದಕ್ಷಿಣಮೂರ್ತಿ ಅಂತ ಕೆಲವರು ಹೇಳಿದ್ರೆ, ಇಲ್ಲ ಶಿವ ಇರ್ಬೋದು ನೋಡಿ ಅಂತ ಕೆಲವರು ಹೇಳ್ತಾರೆ. ಸದ್ಯಕ್ಕೆ ನಾವು ದಕ್ಷಿಣಮೂರ್ತಿ ಅಂತ ಹೇಳಿ ಅಂದ್ಕೊಳ್ಬೋದು ಇದನ್ನ. ಇಲ್ಲಿ ನಾವು ಅರ್ಚಕರನ್ನ ಕೇಳಿದಾಗ ಗಂಗರ ಕಾಲದ ಇಲ್ಲಿ ಹಳೆ ದೇವಾಲಯದ ಯಾವ್ದಾದ್ರು ಅವಶೇಷಗಳು ಇದೆಯಾ ಅಂತ ಕೇಳಿದಾಗ ಯಾವುದು ಇಲ್ಲಿ ಇಲ್ಲ ಅಂತ ಹೇಳಿದ್ರು. ಆದ್ರೆ ಅರ್ಚಕರು ಒಂದು ವಿಷಯನ ಹೇಳಿದ್ರು, ಹೊರಗಡೆ ಇರುವಂತ ಲಿಂಗ ಪ್ರಾಚೀನ ಲಿಂಗ ಅಂತ ಹೇಳಿದ್ರು. ಅದನ್ನು ನೋಡೋಣ ಬನ್ನಿ. ಈ ಲಿಂಗವನ್ನ ತೋರಿಸಿ ಅವರು ಗಂಗರ ಕಾಲದ ಪ್ರಾಚೀನ ಲಿಂಗ ಇದೇ ಇಲ್ಲಿ ಇದ್ದಿದ್ದು ಅಂತ ಹೇಳ್ತಾರೆ. ಬಹುಶಃ ನಾವು ಇದನ್ನ ಅವ್ರು ಹೇಳಿದ ರೀತಿಯಾಗಿ ಅವರು ಕೊಟ್ಟ ಮಾಹಿತಿ ಪ್ರಕಾರ ಇದನ್ನೇ ನಾವು ಪ್ರಾಚೀನ ಲಿಂಗ ಅಂತ ಅಂದ್ಕೊಳ್ಬೋದು. ಒಳಗಡೆ ನಿಮ್ಗೆ ಹೊಸ ಮಾದರಿ ಆಗಿರುವಂತಹ ದೇವಾಲಯನ ನಾವು ನೋಡ್ಬೋದು. ಸಂಪೂರ್ಣ ನವೀಕರಿಸಿದ್ದಾರೆ. ಯಾವುದೇ ರೀತಿಯಾದಂತಹ ಒಂದು ಸಣ್ಣ ಅವಶೇಷ ಕೂಡ ಉಳಿಸದೆ ಸಂಪೂರ್ಣ ನವೀಕರಿಸಿರೋದ್ರಿಂದ ಇದನ್ನ ಯಾರಾದರೂ ಬಂದು ನೋಡಿದ್ರು ಸಹ ಹೊಸ ದೇವಸ್ಥಾನ ಅಂದ್ಕೊಳ್ತಾರೆ. ಆದ್ರೆ ಇದರ ಬಗ್ಗೆ ನಮ್ಗೆ ಚರಿತ್ರೆ ತಿಳಿಸ್ಕೊಡುವಂತಹ ಶಾಸನ ಒಂದು, ಮತ್ತೆ ಅಲ್ಲಿರುವಂತ ಒಂದು ಕಾಲಭೈರವ ಶಿಲ್ಪ, ಇವು ಎರಡೂ ಮತ್ತೆ ಇಲ್ಲಿರುವಂಥ ದಕ್ಷಿಣಾಮೂರ್ತಿ ಶಿಲ್ಪಗಳು ಬಿಟ್ಟರೆ ಇಲ್ಲಿ ಯಾವುದೂ ಕೂಡ ಪ್ರಾಚೀನ ಅವಶೇಷಗಳು ಉಳಿದಿಲ್ಲ. ಸೊ ಹಾಗಾಗಿ ನಾವು ಅವುಗಳನ್ನ ಉಳಿದಿರುವಂಥ ಅವಶೇಷಗಳನ್ನಾದರೂ ಉಳಿಸ್ಕೊಳ್ಬೇಕಂತೇಳಿ ನಿಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ನಾವು ಕೋರ್ಕೊಳ್ತೀವಿ.
ಈಗ ಈ ಥರ ಮಾಡ್ತಾರಲ್ಲ, ಹಳೆ ಕಾಲ ದೇವಸ್ಥಾನ ಸಂಪೂರ್ಣ ಕೆಡವಿ ಹೊಸದಾಗಿ ಕಟ್ತಾರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದು ಮಾಡುವುದು ಚರಿತ್ರೆಗೆ ದ್ರೋಹ. ಅಂದರೆ ನಮ್ಮ ಊರಿನ ಇತಿಹಾಸವನ್ನು ನಾವೇ ನಾಶ ಮಾಡ್ದಂತೆ. ಸೊ ಈಗಾಗಲೇ ನಮಗೆ ಹಲವಾರು ಶಿಲ್ಪಿಗಳಿದ್ದಾರೆ, ನಮ್ಮ ಮೈಸೂರಿನಲ್ಲಿದ್ದಾರೆ, ಮತ್ತು ನಮ್ಮ ಜ್ಞಾನಭಾರತಿ ಯೂನಿವರ್ಸಿಟಿಯಲ್ಲಿ ಶಿಲ್ಪಕಲಾ ಕೇಂದ್ರನೇ ಇದೆ. ಸೊ ಹಳೇ ಇವರು ಆ ರೀತಿ ಏನಾದರೂ ಜೀರ್ಣೋದ್ಧಾರ ಮಾಡಬೇಕು, ಸಂಪೂರ್ಣ ನೆಲ ಕಚ್ಚಿದ ದೇವಾಲಯ ಅಂದಾಗ ಇವರು ಈಗಾಗಲೇ 1 ಕೋಟಿ 2 ಕೋಟಿ ಖರ್ಚು ಮಾಡಿ ದೇವಾಲಯನ ಕಟ್ತಾರೆ. ಅದೇ ವೆಚ್ಚದಲ್ಲಿ ದೇವಾಲಯವನ್ನು ಪ್ರಾಚೀನ ಶೈಲಿಯಲ್ಲೇ ಕಟ್ಟುವುದು ಅದೇ ಖರ್ಚಿಗೆ. ಆ ರೀತಿ ಒಂದು ಉದಾಹರಣೆಗೆ ಹೇಳ್ಬೇಕಾದ್ರೆ ಆಂಧ್ರದ ಬಾಪಟ್ಲು ಅಂತ ಒಂದು ವಿಲೇಜ್ ಇದೆ. ಅವ್ರು ಇತ್ತೀಚೆಗೆ ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿ ಮತ್ತು ಹೊಯ್ಸಳ ಶೈಲಿಯಲ್ಲಿ ತ್ರಿಕೂಟ ದೇವಾಲಯ ಕಟ್ತಿದ್ದಾರೆ. ಅಂದರೆ ನಾವು ಇವತ್ತಿಲ್ಲಿ ಎಷ್ಟು ಖರ್ಚು ಮಾಡ್ತೀವಿ ಒಂದು ದೇವಾಲಯಕ್ಕೆ? 2 ಕೋಟಿ ಖರ್ಚು ಮಾಡ್ತೀವಿ ಸಾಮಾನ್ಯವಾಗಿ ಇವತ್ತಿನ ಕಲ್ಲಿನ ರೂಪದಲ್ಲಿ ಕಟ್ಟೋದಕ್ಕೆ. ಅಷ್ಟೇ ವೆಚ್ಚದಲ್ಲಿ ಅವರು ಆ ಕಾಲದ ಶೈಲಿಯಲ್ಲಿ ಕಟ್ತಿದ್ದಾರೆ. ಅದಕ್ಕೆ ಯಾರು ರೂವಾರಿಗಳಂದರೆ ನಮ್ಮ ಪ್ರಭಾಕರ್ ಸರು ಮತ್ತು ಇಲ್ಲಿ ನಮ್ಮ ಯೂನಿವರ್ಸಿಟಿಯಲ್ಲಿದ್ದಂಥ ಜ್ಞಾನಭಾರತಿ ಏನಿದೆ ಅಲ್ಲಿರುವಂಥ ಶಿಲ್ಪಕಲಾ ಕೇಂದ್ರ ಅವರೇ. ಸೊ ಅಂದರೆ ನಮಗೆ ಅಂತ ಕಟ್ಟುವಂಥ ಎಲ್ಲ ಶಿಲ್ಪಿಗಳು ಇವತ್ತಿಗೂ ಇದ್ದಾರೆ, ಇವತ್ತಿಗೂ ಅದೇ ಶೈಲಿಯಲ್ಲಿ ರಚನೆ ಮಾಡುವಂಥ ಶಿಲ್ಪಿಗಳು ಇದ್ದಾರೆ. ಅವರನ್ನು ಬಳಸ್ಕೊಂಡು ನಮ್ಮ ಚರಿತ್ರೆಗೆ ತಕ್ಕಂತೆ, ಅಂದರೆ ಅಂದಿನ ಕಾಲಕ್ಕೆ ತಕ್ಕಂತೆ ದೇವಾಲಯವನ್ನು ನಿರ್ಮಾಣ ಮಾಡ್ಕೊಳ್ಬೋದು. ಬಹು ವೆಚ್ಚ ಅಲ್ದಿದ್ರು ಸಣ್ಣದಲ್ಲಿ ಮಾಡಿದ್ರು ಕೂಡ ಅದೇ ಥರ ಕಂಬಗಳನ್ನು ಮರು ತಯಾರಿಸುವಂಥ ಕ್ರಮ ನಮ್ಮಲ್ಲಿದೆ ಸರ್. ಇವತ್ತಿಗೂ ಶಿಲ್ಪಿಗಳು ಉಳ್ಕೊಂಡಿದ್ದಾರೆ. ಇವಾಗ ನಾವು ರಾಮ ಮಂದಿರದ ವಿಗ್ರಹನ ನೋಡ್ತೀವಿ, ರಾಮಲಲ್ಲಾ ವಿಗ್ರಹ ಅಥವಾ ಬಾಲರಾಮ, ಆ ವಿಗ್ರಹವನ್ನು ನಮ್ಮ ಮೈಸೂರಿನವರೇ ಅರುಣ್ ಅವರು ಕೆತ್ತನೆ ಮಾಡಿದ್ದಾರೆ. ಸೊ ನಮ್ಮ ಶಿಲ್ಪಿಗಳು ಇವತ್ತಿಗೂ ಮಾಡಿಕೊಡ್ತಾರೆ ಸರ್. ಇವತ್ತು ನಾವು ಅರುಣ್ ಅವರ ಶಿಲ್ಪಕಲಾ ಕೇಂದ್ರಕ್ಕೆ ಹೋದರೆ ಆ ಥರ ಪ್ರಾಚೀನ ಶೈಲಿಯ ಹಲವಾರು ವಿಗ್ರಹಗಳನ್ನು ನಮ್ಮ ಕಣ್ಮುಂದೆ ಬರ್ತವೆ. ಅಂದರೆ ಮಾಡುವವರು ಇವತ್ತಿಗೂ ಶಿಲ್ಪಿಗಳಿದ್ದಾರೆ, ನಾವು ಮಾಡಿಸ್ಕೊಳ್ಬೇಕು. ಸೊ ಅವ್ರ ಕಡೆ ನಾವು ಹೆಚ್ಚು ಹೊಸ ದೇವಾಲಯಗಳನ್ನು ನಿರ್ಮಾಣ ಮಾಡುವಂಥವ್ರು, ಹಳೆ ದೇವಾಲಯ ನಶಿಸೋಗಿರ್ಬೇಕಾದ್ರೆ ಊರಲ್ಲಿ ಅವರು ಮರು ನಿರ್ಮಾಣ ಮಾಡಬೇಕಾದ್ರೆ ಅದೇ ಶೈಲಿಯಲ್ಲಿ ಮಾಡಿದ್ರೆ ಬಹುಶಃ ಇತಿಹಾಸದಿಂದ ಅಂದರೆ ನಮ್ಮ ಶಿಲ್ಪಕಲೆ ಉಳಿದು ಬರ್ತದೆ. ಅಂದರೆ ನಮ್ಮ Karnataka ದಲ್ಲಿ ಪ್ರಾಚೀನ ಶ್ರೀಮಂತಿಕೆ ಇದೆ ಶಿಲ್ಪಕಲಾ ಮತ್ತು ದೇವಾಲಯ ವಾಸ್ತು ವಿಚಾರದಲ್ಲಿ. ಇವತ್ತು ನಾವು ಉತ್ತರದಲ್ಲಿ ಕಾಣುವಂಥ ಕಳಿಂಗ ಶೈಲಿ ಅಂತ ಏನು ಕರಿತೀವಿ, ಆ ಶೈಲಿ ಹುಟ್ಟಿದ್ದು ನಮ್ಮಲ್ಲೇನೆ. ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಇದು. ನಮ್ಮ ಇವತ್ತು ಐಹೊಳೆಗೆ ಹೋಗ್ಬಿಟ್ರೆ ಆ ಶೈಲಿಯ ಪ್ರಾರಂಭಿಕ ಹಂತದ ದೇವಾಲಯಗಳನ್ನು ನಾವು ಕಾಣ್ಬೋದು. ಎಷ್ಟೋ ಶೈಲಿಗಳಿಗೆ ನಮ್ಮ Karnataka ಮೂಲವಾಗಿದೆ. ಸೊ ಹಾಗಾಗಿ ನಮ್ಮ ವಾಸ್ತುಶಿಲ್ಪವನ್ನು ಮತ್ತು ನಮ್ಮ ಪರಂಪರೆಯನ್ನು ಮುಂದುವರಿಸ್ಬೋದು. ಇವತ್ತು ಸಿಮೆಂಟಲ್ಲಿ ಮತ್ತು ಕಲ್ಲಿನಲ್ಲಿ ಇವರು ಕಟ್ತಾರೆ, ತುಂಬ ಶ್ರೀಮಂತಿಕೆಯಾಗಿ ದುಡ್ಡಿದೆ ಅಂತ ಹೇಳ್ಬಿಟ್ಟು 2 ಕೋಟಿ 3 ಕೋಟಿ ಹಾಕಿ ವೆಚ್ಚದಲ್ಲಿ ದೇವಾಲಯ ಕಟ್ತಾರೆ. ಆದರೆ ವಾಸ್ತುಶಿಲ್ಪ ಇರೋದಿಲ್ಲ, ಸಾಮಾನ್ಯವಾಗಿ ನಿರ್ಮಾಣ ಮಾಡ್ತಾರೆ. ಪ್ರಾಚೀನ ದೇವಾಲಯನ ಪ್ರಾಚೀನ ಶೈಲಿಯಲ್ಲಿ ನಿರ್ಮಾಣ ಮಾಡ್ಬೋದು ಸರ್. ಅದಕ್ಕೆ ನಮ್ಮ ಶಿಲ್ಪಿಗಳು ತಯಾರಿದ್ದಾರೆ, ಅವರನ್ನು ಕೇಳಿದ್ರೆ ಖಂಡಿತ ಮಾಡಿಕೊಡ್ತಾರೆ.